ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕೃಷಿಕ ನವೀನ್ ಅಂತ. ಓಕೆ, ಎಲ್ಲರೂ ಕರೆನ್ಸಿ ಹಾಕಿಸ್ಕೊಂತೀವಿ ಇವತ್ತು, ಸುಮ್ಮನೆ ರೀಲ್ಸ್ ನೋಡ್ತೀವಿ. ಪಾಪ ಕಷ್ಟಪಟ್ಟು ನಾನೊಬ್ಬ ಅಂತಲ್ಲ, ಎಷ್ಟೋ ಜನ ರೈತರನ್ನ ಮೀಟ್ ಮಾಡಿ ಅವ್ರನ್ನ ಮೀಟ್ ಮಾಡ್ಬೇಕಂತ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿ ಅವ್ರನ್ನ ಮೀಟ್ ಮಾಡಿ ಒಂದು ವಿಡಿಯೋನ ಹಾಕ್ತಿರ್ತಾರೆ. ಆದ್ರೆ ನಾವು ಡಾಟಾ ಇದೆ, ಅದನ್ನ ಖಾಲಿ ಮಾಡ್ಬೇಕು. ಇವತ್ತು 1-1.5 GB ಇದೆ ಡಾಟಾ, ಅದನ್ನ ಖಾಲಿ ಮಾಡ್ಬೇಕು ಅಂತ ನೋಡ್ತಿದೀವಿ ಹೊರತು ಒಬ್ಬ ಒಂದು ವಿಡಿಯೋ ಮಾಡ್ತಿದ್ದಾನೆ ಅದರಿಂದ ಒಂದು ಗಿಡನ ತಂದು ನೀವು ಹಾಕಿ, ಅವಾಗ ಅವನು ವಿಡಿಯೋ ಮಾಡಿದಕ್ಕೂ ಸಾರ್ಥಕತೆ. ಒಂದಾರು ಒಂದು ಒಬ್ಬ ವ್ಯಕ್ತಿಗೆ ಒಂದ್ ಫಾಲೋನಾರು ಮಾಡಿ ಎಷ್ಟೋ ಅನುಕೂಲ ಆಗುತ್ತೆ. ಯೂಟ್ಯೂಬರಿಗೆ ಅನುಕೂಲ ಆಗುತ್ತೆ ಅನ್ನೋದು ಬೇರೆ ಪರ್ಪಸ್, ನಿಮಗೆ ಅನುಕೂಲ ಆಗುತ್ತೆ ಅಂತ. ಇವತ್ತು ಯಾರನ್ನು ರೈತರ ಬಗ್ಗೆ ಮಾಡ್ತಿರೋರು ಬಹಳಷ್ಟು ಕಮ್ಮಿ ಜನ ದುಡ್ಡಿನ ಪರ್ಪಸ್ಸಿಗೋಸ್ಕರ ಅಂತ ಮಾಡ್ತಿಲ್ಲ. ಒಂದು ಹಾಬಿ, ಜನಗಳಿಗೇನೋ ಒಳ್ಳೇದ್ ಮಾಡ್ತಿದೀವಿ ಅನ್ನೋ ಉದ್ದೇಶಕ್ಕೆ ಮಾಡ್ತಿದ್ದಾರೆ ಹೊರತು ಬೇರೆ ಇನ್ಯಾವುದೂ ಇಲ್ಲ. ಓಕೆ, ಇವತ್ತು ನಂದು ಹುಟ್ಟಿದಬ್ಬ ಇತ್ತು. ಓಕೆ, ಹುಟ್ಟಿದಬ್ಬಕ್ಕೆ ಇವತ್ತು ನಾವು ಕೃಷಿಕರಾಗಿರೋದ್ರಿಂದ ಬೇರೆ ಏನೇನೋ ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀವಿ. ಅದೆಲ್ಲ ನಮಗೆ ಬೇಕು ಬೇಡ ಅನ್ನೋದು ನಿಮ್ಗೆ ಬಿಟ್ಟಿದ್ದು. ಯಾರೋ ಲಕ್ಷಾಂತರ ರೂಪಾಯಿಂದ ಸಾವಿರಾರು ರೂಪಾಯಿ ನಾವು ಎಣ್ಣೆ ತಂದು ಕುಡಿತಾರೆ, ಏನೇನೋ ಪಾರ್ಟೀಸ್ ಮಾಡ್ತಾರೆ. ಆದ್ರೆ ನಮಗೆ ಆಲ್ರೆಡಿ ನಮಗೆ ಕೃಷಿ ಬಗ್ಗೆ ಇಂಟ್ರೆಸ್ಟ್ ಇರೋದು ಬೇಡ, ನಮ್ಮ ಮನೆಯವರಿಗೆ ಕೃಷಿ ಬಗ್ಗೆ ಇಂಟ್ರೆಸ್ಟ್ ಬರಬೇಕು ಅನ್ನೋದಿದೆಯಲ್ಲ, ಅದು ಹೊಸತನ. ಓಕೆ, ಇವತ್ತು ನನ್ನ ಬರ್ತಡೇಗೆ ಅಂತ, ಇದಕ್ಕೆ ನನಗೆ ಹುಟ್ಟುಹಬ್ಬಕ್ಕೆ ಅಂತ ಒಂದು ಸ್ಪೆಷಲ್ ಆಗಿ ನನಗೆ ಬೇರೆ ಯಾವ ಏನ್ ಗಿಫ್ಟ್ ಕೊಟ್ರು ನಿಂಗೆ ಇಷ್ಟ ಆಗಲ್ಲ ಅಂತ ನಮ್ಮ ಮನೆಯವರು, ಅಂದ್ರೆ ನಮ್ಮ ಮಿಸ್ಸಸ್ ಅವರು ನನಗೆ ಈ ಗಿಡಗಳನ್ನ ಗಿಫ್ಟ್ ಕೊಟ್ಟಿದ್ದಾರೆ. ಈ ಗಿಡ ಬಂದ್ಬಿಟ್ಟು ಜಬುಟಿಕಾಬಾ ಅಂತ ಇದ್ರದ್ದು ಹೆಸರು. ಜಬುಟಿಕಾಬಾದಲ್ಲಿ ಇದು ಸಬರ ಅನ್ನೋದು ಒಂದು ವೆರೈಟಿ. ಇದು ಸಬರ ಅನ್ನೋ ವೆರೈಟಿ. ಇದು ಹೇಗ್ ಬರುತ್ತೆ ಅಂದ್ರೆ, ಇದು ಸುಮಾರು ನಮಗೆ ಈ ಸೀಬೆಯಲ್ಲಿ ಟೊಂಗೆ ಬರುತ್ತಲ್ಲ, ಆ ಜಾತಿಗೆ ಟೊಂಗೆ ಸೇರಿದ್ದು. ಇದು ತುಂಬಾ ಚಿಕ್ಕ ಚಿಕ್ಕ ಎಲೆ ಬರ್ತವೆ. ಇದು ಇದ್ರ ಕಾಸ್ಟ್ ಬಂದ್ಬಿಟ್ಟು ಸುಮಾರು ಒಂದು 600 ರೂಪಾಯಿಂದ 700 ರೂಪಾಯಿ ಕಾಸ್ಟ್ ಇದೆ ಇದ್ರದ್ದು. ಇದು ಹೇಗೆ ಅಂದ್ರೆ, ನಮ್ಮಲ್ಲಿ ಉಣ್ಣೆಗಳು ಕಚ್ಕೊಂಡಿರ್ತಾವ ನೋಡಿ ಕೆಲವೊಂದು ಪ್ರಾಣಿಗಳಿಗೆ, ಆ ರೀತಿ ಈ ಬುಡ್ದಿಂದ ಫುಲ್ ಸ್ಟೆಮ್ ಇಂದ, ಇದೇನ್ ಸ್ಟೆಮ್ ಅಲ್ಲಿ ಇದೆ ಸ್ಟೆಮ್ ಅಲ್ಲಿ ಮಾತ್ರ ಬಿಡುತ್ತೆ, ಚಿಕ್ಕ ಬೀಜ ಬಿಡುತ್ತೆ. ಸೇಮ್ ಹೆಂಗೆ ಅಂದ್ರೆ, ನಮ್ಮಲ್ಲಿ ನೇರ್ಲೆ ನೋಡಿದ್ರೆ ಯಾವ ರೀತಿ ನೇರ್ಲೆ ಅನ್ಸುತ್ತೆ ಆ ರೀತಿ ನೇರ್ಲೆ ಇದೆ. ಇದು ಹೊರ್ಗಡೆ ದೇಶದಲ್ಲೆಲ್ಲ ಇದು ಒಂದೊಂದ್ ಮರಗಳನ್ನ ಸಾವಿರಾರು ರೂಪಾಯಿಗೆ ಕೊಡ್ತಾರೆ. ಅಂದ್ರೆ ಒಂದೊಂದ್ ಮರನ 20-30 ಸಾವಿರ ರೂಪಾಯಿಗೆಲ್ಲ ಕೊಡ್ತಾರೆ. ಆದ್ರೆ ನಾನು ಇದನ್ನ ಇದೆ ನಮ್ಮ ತುಂಬಾ ತೋಟಗಳನ್ನು ನೋಡಿದೆ, ಎಲ್ಲೂ ಗಿಡ ಇರ್ಲಿಲ್ಲ ಇದು. ಹಾಗಾಗಿ ಒಂದ್ ಸ್ಪೆಷಲ್ ಗಿಡ ಇರ್ಲಿ ಅಂತ ಇದೊಂದ್ ಗಿಡ ಮತ್ತೆ ಇದೊಂದ್ ಗಿಡನ ತರ್ಸ್ಕೊಂಡಿದೀನಿ. ಓಕೆ, ಇದನ್ನ ಹಾರ್ವೆಸ್ಟಿಂಗ್ ಮಾಡೋದು ಸುಲಭ, ಯಾಕಂದ್ರೆ ಮರ ಹತ್ಬೇಕು ಅನ್ನೋದಿಲ್ಲ, ಸ್ಟೆಮ್ ಅಲ್ಲೇ ಇರುತ್ತೆ. ಹಾಗೇನೆ ಒಂದು ಏಣಿನ ಹಾಕೊಂಡು ಇಲ್ಲ ಒಂದ್ ಚೇರ್ನ ಹಾಕೊಂಡ್ಬಿಟ್ಟು ಆರಾಮಾಗಿ ಬಿಡಿಸ್ಕೋಬಹುದು. ಯೂಟ್ಯೂಬ್ ಅಲ್ಲೆಲ್ಲ ಹೊಡೆದ್ ನೋಡಿದ್ರೆ ಇದನ್ನ ಸ್ಟೆಮ್ ತುಂಬಾ ಕಪ್ಪುಗೆ ಹಂಗೇನೆ ಅಂಟ್ಕೊಂಡ್ಬಿಟ್ಟಿರ್ತವೆ. ಇದು ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ನಮ್ ತೋಟ ಅಂದ್ರೆ ಬರೀ ತೆಂಗಿನ ಗೂಟ್ಗಳು, ಹಲಸಿನ ಗೂಟ್ಗಳು, ಮತ್ತೊಂದ್ ಇನ್ನೊಂದ್ ಏನೇನೋ ಇರೋದಲ್ಲ. ಈ ರೀತಿ ವಿಶೇಷವಾದ ಗಿಡಗಳ್ನು ನಾವು ಬೆಳೆಸ್ಕೋಬೇಕು. ಓಕೆ, ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಇದು ಮಿಲ್ಕಿ ಫ್ರೂಟ್ ಅಂತ. ಇದು ನಮಗೆ ಕಸಿ ಗಿಡ ಅಲ್ಲ, ಇದು ಏರ್ ಲೈನಿಂಗ್ ಮಾಡಿ ತೆಗ್ದಿರುವಂತ ಗಿಡ ಇದು. ಹಂಗಾಗಿ ಇದೆಲ್ಲ ಒಂದು 2-3 ವರ್ಷಕ್ಕೆಲ್ಲ ಫಸ್ಟಿಗೆ ಬಂದ್ಬಿಡುತ್ತೆ. ಮತ್ತೆ ಇದನ್ನು ಕಸಿ ಗಿಡ ಅಲ್ಲ, ಇದನ್ನು ಏರ್ ಲೈನಿಂಗ್ ಅಲ್ಲೇ ಮಾಡಿರೋದು. ಇದು ಮಿಲ್ಕಿ ಫ್ರೂಟ್ ಅಂತ.
ಇದ್ರ ಎಲೆ ಈ ಕಡೆ ನೋಡಿದ್ರೆ ನೋಡಿ, ತಾಮ್ರದ ತರ ಒಂಥರ ಕಾಫಿ ಕಲರ್ ಎಲೆ ಇದೆ ಇದ್ರದ್ದು. ಆದ್ರೆ ಈಗ ನೋಡಿದ್ರೆ ಇದು ಫುಲ್ ಗ್ರೀನರಿ ಆಗಿದೆ. ಇದು ಹೆಂಗೆ ಅಂದ್ರೆ ನಮ್ದು ಸಪೋಟ ಜಾತಿಗೆ ಬರುತ್ತೆ. ಇದನ್ನ ಕಾಯಿನ ಕುಯ್ದ್ರೆ ಅದ್ರ ತುಂಬಾ ಅಂಟು ಬರುತ್ತೆ, ಒಂಥರ ಅಂಟುತ್ತೆ ಬಾಯಿಗೆಲ್ಲ. ಆದ್ರೆ ಇದನ್ನ ಫುಲ್ ಒಂದ್ ಸ್ವಲ್ಪ ಹಳದಿ ಮಿಕ್ಸ್ ಆಗುತ್ತೆ, ಅವಾಗ ಹಣ್ಣು ಕುಯ್ಯೋದಕ್ಕೆ ಯೋಗ್ಯವಾಗಿರುತ್ತೆ. ಮತ್ತೆ ಇದನ್ನ ನಾನು ತಿಂದಿದ್ದೀನಿ, ಇದನ್ನು ಟೇಸ್ಟ್ ಮಾಡಿದ್ದೀನಿ, ಜಬುಟಿಕಾಬನು ಟೇಸ್ಟ್ ಮಾಡಿದ್ದೀನಿ. ಇದು ನಮ್ಮಲ್ಲಿ ಸಪೋಟೋ ಬೀಜದ ಬೀಜ ಏನ್ ಬರುತ್ತೆ ಅದ್ರಗಿಂತ ಸ್ವಲ್ಪ ಸಣ್ಣ ಬರುತ್ತೆ, ತುಂಬಾ ಸ್ವೀಟ್ ಆಗಿರುತ್ತೆ ಇದು. ಇದು ಮಿಲ್ಕಿ ಫ್ರೂಟ್ ಅಂತ. ಇವೆರಡು ಗಿಡನ ನಾನು ಇದ್ರದ್ದು ಕಾಸ್ಟ್ ಬಂದ್ಬಿಟ್ಟು ಇದೊಂದು 400 ರೂಪಾಯಿ ಕಾಸ್ಟ್ ಇದೆ ಇದ್ರದ್ದು ನಮ್ಗೆ. ಓಕೆ, ಇದನ್ನು ಸೇರಿ ನಾನು ತಗೊಬಂದಿದ್ದೀನಿ. ಸುಮಾರು ಒಂದು ನಮಗೆ ನರ್ಸರಿಯವರು ಪರಿಚಯ ಇರೋದ್ರಿಂದ 1,000 ರೂಪಾಯಿ ಆಯ್ತು ಸದ್ಯಕ್ಕೆ. ಇದನ್ನೇ ಕೆಲವೊಂದ್ಸಲ ಅವರು 1,000 ರೂಪಾಯಿ ಕೊಟ್ಟಿದ್ದಾರೆ, 1,500ದವರೆಗೂ ಕೊಟ್ಟಿದ್ದಾರೆ ಕೆಲವೊಂದು ವೆರೈಟಿಗಳು ಜಬುಟಿಕಾಬದಲ್ಲಿ. ಹಂಗಾಗಿ ನಾನು ಇವೆರಡರಿಂದ 1,000 ರೂಪಾಯಿ ಕೊಟ್ಟಿದ್ದೀನಿ. ಹಾಗಾಗಿ ಇಂಥದನ್ನ ನಮ್ಮ ರೈತರುಗಳು ಅಂದ್ರೆ ನಾನಿಲ್ಲಿ ನನ್ ಬರ್ಡೇ ಅನ್ನಕ್ಕಿಲ್ಲ, ಏನೋ ಒಂದು ವಿಚಾರ ಇರುತ್ತೆ, ಆ ವಿಚಾರಕ್ಕೆ ನಾವು ಗಿಡಗಳಿಗೆ ಜಾಸ್ತಿ ಪ್ರೋತ್ಸಾಹ ಕೊಡ್ಬೇಕು. ಅವತ್ತು ನಾನು ಇಂಥ ಇದ್ರ ದಿವಸ ಇಂಥದೊಂದು ಗಿಡ ನೆಟ್ಟಿದ್ದೆ ಅನ್ನೋ ನೆನಪು ಇರುತ್ತೆ, ಮತ್ತೆ ನಾವು ಪ್ರಕೃತಿನೂ ಕಾಪಾಡ್ದಂಗಾಗುತ್ತೆ, ಮನೆಗೆ ವಿಷಮುಕ್ತವಾಗಿರುವಂತ ಒಂದು ಹಣ್ಣನ್ನು ಬೆಳ್ಕೊಂಡಂಗಾಗುತ್ತೆ. ಎಲ್ಲ ರೈತರನ್ನು ಯಾವುದೇ ಶುಭ ಕಾರ್ಯಕ್ರಮ ಇರ್ಲಿ, ನಿಮ್ ಮನೇಲಿ ಯಾವ್ದೋ ಇರುತ್ತೆ, ಯಾವ್ದೋ ಒಂದು ಪ್ಲಾಸ್ಟಿಕ್ ಡಬ್ಬ ಕೊಡೋದೋ ಏನೋ ಕೊಡೋದು, 10 ರೂಪಾಯಿ 20 ರೂಪಾಯಿಗೆ ಒಳ್ಳೊಳ್ಳೆ ಗಿಡಗಳು ಸಿಗ್ತವೆ, ಅದನ್ನ ತಂದ್ಕೊಡಿ. ಇಲ್ಲ ಯಾವ್ದೋ ಒಂದು ನಿಮ್ ಮನೇಲಿ ಫಂಕ್ಷನ್ ಆಗುತ್ತೆ, ಯಾರಿಗೇನೋ ಗಿಫ್ಟ್ ಕೊಡೋಕ್ಕಿಂತ ಇಂಥದ್ದೊಂದು ಗಿಡ ಕೊಟ್ಬಿಡಿ. ಅವ್ರು ಹೆಚ್ಚು ಕಮ್ಮಿ ನಾವಿಲ್ಲ ಅಂದ್ರೂ ಈ ಗಿಡ ಜೀವಂತವಾಗಿರುತ್ತೆ, ನಮ್ಮ ಹೆಸರು ಹೇಳ್ಕೊಂಡು ಅವ್ರನ್ನು ತಿಂತಾ ಇರ್ತಾರೆ. ಇದರಿಂದ ಯಾರಿಗೂ ಏನು ಪ್ರಾಬ್ಲಮ್ ಇಲ್ಲ. ಇದೊಂಥರ ನಾವು ಪರಿಸರ ಪ್ರೇಮಿಯಾಗಿರೋದ್ರಿಂದ ನಾವು ಈ ರೀತಿನೇ ನಡ್ಕೊ ಹೋಗೋದ್ರಿಂದ ಬೇರೆಯವರಿಗೆ ಒಂದು ಇನ್ಸ್ಪೈರ್ ಆಗುತ್ತೆ ಇದು. ಓಕೆ ಫ್ರೆಂಡ್ಸ್, ನಾನು ಕೊಟ್ಟಂತ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡ್ತಿರೋ ಬಿಡ್ತಿರೋ ಅದು ನಿಮ್ಗೆ ಬಿಟ್ಟಿದ್ದು, ಶೇರ್ ಮಾಡ್ತಿರೋ ಇಲ್ವೋ ಅದು ನಿಮಗೆ ಬಿಟ್ಟಿದ್ದು. ಆದ್ರೆ ಗಿಡಗಳು ಈ ರೀತಿ ಹಣ್ಣಿನ ಗಿಡಗಳು ಮಾತ್ರ ತಂದಾಕಿ ಅಂತ ಹೇಳ್ತೀನಿ. Thank you.